Hi friends, welcome to my YouTube channel. ಇವತ್ತು ನಾನು ಮಸಾಲೆ ಕಡಲೆಕಾಳು ಮಾಡಿ ತೋರಿಸ್ತೀನಿ ನೋಡಿ. ಇದು ಚಾಟ್ ತಿಂದ ಹಾಗೆ ಸಾಯಂಕಾಲ ಹೊತ್ತಿಗೆ ತಿನ್ಬೋದು, ಕಾಫಿ ಕುಡಿಯೋಕ್ಕಿಂತ ಮುಂಚೆ. ನೋಡಿ, ಇದಕ್ಕೆ ಕಡಲೆಕಾಳು, ಚಕ್ಕೆ, ಲವಂಗ ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀವಿ ಅದು ಇದು ಒಂದು ಬಾಣಲೆಗೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿ ಇದಕ್ಕೆ ಜೀರಿಗೆ ಮಾತ್ರ ಹಾಕಬೇಕು, ಸಾಸಿವೆ ಹಾಕಬಾರ್ದು. ಜೀರಿಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಇದು ಇಂಗು. ಆಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕಿದು. ಚಟಪಟ ಅಂದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಇದು ಕೂಡ ಹಾಕಬೇಕು. ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಇದು ಹೀಗೆ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಇರಬೇಕು ಸ್ವಲ್ಪ ಒಂದೆರಡು ನಿಮಿಷ ಇದು ನೋಡಿ. ನಂತರ ಇದು ಹಾಕಿ ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಇರಬೇಕು, 1 ನಿಮಿಷ 2 ನಿಮಿಷ ಬಿಡಬೇಕು ಇದನ್ನು. ಈ ಕಡೆ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಈ ಕಡೆ ಒಂದು ಕಡೆ ನೀರು ಕಾಯಕ್ಕೆ ಇಡ್ಬೇಕು ಸ್ವಲ್ಪ, ಒಂದು ಗ್ಲಾಸು ಅಥವಾ ಒಂದು 2 ಗ್ಲಾಸ್ ನೀರು, ಚಿಕ್ಕ ಗ್ಲಾಸಿಂದ 2 ಗ್ಲಾಸ್ ನೀರು ಕಾಯಕ್ಕೆ. ಇದು ನೋಡಿ ಮಸಾಲದು ರೆಡಿಯಾಗಿದೆ, ಕುಕ್ಕರ್ನಲ್ಲಿ ಕುದಿಸಿಟ್ಟಿದ್ದೀವಿ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ಚಾಟ್ ಮಸಾಲ, ಇದು ಒಂದು ಸ್ಪೂನ್ ಹಾಕಬೇಕು. ಆಮೇಲೆ ಇದು ಮ್ಯಾಂಗೋ ಚಾಟ್ಸ್ ಮಸಾಲ ಅಂತ ಸಿಗುತ್ತೆ, ಇದು ಕೂಡ ಒಂದು ಹಾಫ್ ಸ್ಪೂನ್ ಹಾಫ್ ಹಾಕಿದರೆ ಸಾಕು, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ಒಂದು ಹಾಫ್ ಸ್ಪೂನು ಅಥವಾ ಮುಕ್ಕಾಲು ಸ್ಪೂನು ಹಾಕಬೇಕು. ಈಗ ಸ್ವಲ್ಪ ಸಾಲ್ಟು, ಸ್ವಲ್ಪ ಜೀರಾ ಪೌಡ್ರ್ ಹಾಕಬೇಕು. ಈಗ ಚಿಲ್ಲಿ ಪೌಡರ್ ಹಾಕಬೇಕು. ಜಾಸ್ತಿ ಖಾರ ಆಗಬಾರ್ದು, ಒಂದು ಹಾಫ್ ಸ್ಪೂನ್ ಆದರೆ ಸಾಕು. ನೋಡಿ, ಈಗ ಗರಂ ಮಸಾಲ ಸ್ವಲ್ಪ, ಸಾಲ್ಟ್ ಹಾಕಿದ್ದೀವಿ. ಈಗ ಸ್ವಲ್ಪ ಜೀರಿಗೆ ಪೌಡರ್ ಹಾಕಬೇಕು. ಇದೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು ಇವೆಲ್ಲ.
What Still on IDS.
ಈಗ ನೋಡಿ, ಸ್ವಲ್ಪ ಜೀರಿಗೆ ಪೌಡರ್ ಹಾಕಿದ್ದೀವಿ.
It's not complete. It's not SOP yet.
hockey ಚೆನ್ನಾಗೆಲ್ಲ mix ಮಾಡಿದ್ದೀನಿ. ನಂತರ ಇದಕ್ಕೆ ಕಾಸಿಟ್ಕೊಂಡಿರ್ತೀವಲ್ಲ, ಆ ಕಾಸಿಟ್ಕೊಂಡಿರೋ ಸ್ವಲ್ಪ ಬಿಸಿಯಾಗಿರುತ್ತೆ ನೀರು, ಅದನ್ನು ಹಾಕಬೇಕು. ಅದನ್ನು ಹಾಕಿ ಕಲಸ್ಬೇಕು.
ಮಸಾಲೆ ಎಲ್ಲ ಕಲಸಿಟ್ಕೊಂಡಿರ್ತೀವಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು.
This audience interact with V2X ECU, which is our
ನೋಡಿ, ಚೆನ್ನಾಗಿ ಕಲಿಬೇಕಿದು.
<laughs> but I don't know whether they are
ನಂತರ ಇದು ಶುಂಠಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಜೀರಿಗೆ ಎಲ್ಲ ಚೆನ್ನಾಗಿ ಇದಾಗಿದೆ, ಫ್ರೈ ಆಗಿದೆ. ಇದಕ್ಕೆ ನಾವು ಕುದಿಸಿಟ್ಕೊಂಡಿರ್ತೀವಲ್ಲ ಕಡಲೆಕಾಳು, ಅದನ್ನು ಹಾಕಬೇಕು.
Side.
ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಕೂಡ ಆ್ಯಡ್ ಮಾಡಿರಲಿಲ್ಲ, ಆ್ಯಡ್ ಮಾಡಿದ್ವಿ.
Interact with both XTC and
ಎಲ್ಲನೂ ಹಾಕಿ ಕಲಿಸ್ತಾ ಇದೀವಿ ನೋಡಿ.
okay.
ಸ್ವಲ್ಪ ನೀರು ಹಾಕಿದ್ದೀನಿ
Ah,
ನೋಡಿ, ಚೆನ್ನಾಗೆಲ್ಲ ಕಲ್ತಿದೆ. ಈಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಕುದಿಸಿಟ್ಕೊಂಡಿರ್ತೀವಲ್ಲ ಕಾಳು, ಕಡಲೆಕಾಳು, ಲವಂಗ, ಚಕ್ಕೆ ಹಾಕಿ ಕುದಿಸಿಟ್ಟಿರ್ತೀವಲ್ಲ, ಆ ಕಾಳನ್ನು ಹಾಕಬೇಕು ಅದಕ್ಕೆ. ಈಗ ಈ ಮಸಾಲೆ ಎಲ್ಲ ಮೊದಲು ಇದಕ್ಕೆ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದ ನೆಕ್ಸ್ಟ್ ಮಸಾಲ ಎಲ್ಲ ಕಲಸಿಟ್ಕೊಂಡಿರ್ತೀವಲ್ಲ, ನೀರು ಹಾಕಿ ಸ್ವಲ್ಪ ಅದನ್ನು ಇದಕ್ಕೆ ಹಾಕಿ ಸ್ವಲ್ಪ ಕುದಿಯೋ ಥರ ಕುದಿಬೇಕು ಸ್ವಲ್ಪ ಒಂದೆರಡು ನಿಮಿಷ. ನೋಡಿ, ಕಲಸಿ ಕುದಿಸ್ತಾ ಇದೆ. ಸ್ವಲ್ಪ ಚೆನ್ನಾಗಿ ಎಲ್ಲ ಕಲಿಯಬೇಕು ಅಂದರೆ ಸ್ವಲ್ಪ ಕುದಿಸ್ಬೇಕು. ನೋಡಿ, ಮಸಾಲ ಗ್ರೇವಿ ಥರ, ಗ್ರೇವಿ ಸ್ವಲ್ಪ ಜಾಸ್ತಿ ಹಾಕಬಾರ್ದು, ನೀರು ಸ್ವಲ್ಪ ಹಾಕಿರ್ತೀವಲ್ಲ ಅದರ. ಈಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಅದಕ್ಕೆ ಕುದಿಸಿಟ್ಕೊಂಡಿರ್ತೀವಲ್ಲ ಕಾಳು, ಅವನ್ನೆಲ್ಲ ಹಾಕಬೇಕು. ಕಾಳು ಕುದಿಯುವಾಗನೇ ಎಲ್ಲ ಚಕ್ಕೆ ಲವಂಗ ಹಾಕಿ ಕುದಿಸ್ಬೇಕು. ನೀರೆಲ್ಲ ಬಸಿದು ಬರೀ ಕಡಲೆಕಾಳು ಇರುತ್ತಲ್ಲ, ಅದು ಈ ಮಸಾಲೆಗೆ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಗಲೇ ಕಡಲೆಕಾಳು ಕುದಿಸಿರೋದ್ರಿಂದ ಮತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಿಕ್ಸ್ ಆಗುವಾಗ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ನೋಡಿ, ನೋಡಿ, ಚೆನ್ನಾಗಿ ಕಲಿಸ್ಬೇಕು ಇದನ್ನು. ಕಲ್ತಿದ್ದಾವೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಈರುಳ್ಳಿ, ಟೊಮಾಟೊ, ಕೊತ್ತಂಬರಿ, ನಿಂಬೆಹಣ್ಣು ಹಾಕಬೇಕು. ಈರುಳ್ಳಿ, ಟೊಮಾಟೊ ಕೂಡ ಸಣ್ಣಗೆ ಹೆಚ್ಕೋಬೇಕು ಒಂದು ಕಡೆ. ಅದು ಈಗ ಮಸಾಲ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ರೆಡಿ ಮಾಡ್ತಾಯಿದ್ದೀವಿ. ಈಗ ಟೊಮಾಟೊನು ಸಣ್ಣಗೆ ಹೆಚ್ಕೋಬೇಕು. ನೋಡಿ, ಸಣ್ಣಗೆ ಹೆಚ್ಚುತ್ತಾ ಇದ್ದೀವಿ. ಈರುಳ್ಳಿ ಕೂಡ ಹಾಗೆ ಹೆಚ್ಚಿಕೊಂಡಿರಬೇಕು ಸಣ್ಣಗೆ. ನೋಡಿ, ಟೊಮಾಟೊ ಎಲ್ಲ ಸಣ್ಣಗೆ ಹೆಚ್ಚುತ್ತಾ ಇದೆ. ನೋಡಿ, ಈಗ ಮಸಾಲ ಎಲ್ಲ ರೆಡಿಯಾಗಿದ್ದು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀವಿ. ನೋಡಿ, ಈಗ ಮೊದಲು ಸೌತೆಕಾಯಿನೂ ಹೆಚ್ಕೊಂಡಿರ್ತೀವಲ್ಲ, ಸೌತೆಕಾಯಿ, ಟೊಮ್ಯಾಟೊ, ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಈ ಕಾಳೆಲ್ಲ ರೆಡಿ ಮಾಡಿರ್ತೀವಲ್ಲ, ಅದೊಂದು ಬೌಲ್ಗೆ ಹಾಕ್ಕೊಂಡು ಆ ಬೌಲಲ್ಲಿ ಈರುಳ್ಳಿ, ಟೊಮಾಟೊ, ಸೌತೆಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಇದು ಕಾಳು ಚೆನ್ನಾಗಿ. ಮೇಲೆ ಕೊತ್ತಂಬರಿ ಹಾಕ್ಕೋಬೇಕು ಸಣ್ಣಗೆ ಹೆಚ್ಚಿ. ಕೊತ್ತಂಬರಿ ಇರಲಿಲ್ಲ, ಸ್ವಲ್ಪ ಹಾಕ್ಕೊಂಡಿಲ್ಲ ನಾವು, ಬರೀ ಇಷ್ಟೇ ಹಾಕ್ಕೊಂಡಿದ್ದೀವಿ. ಟೊಮಾಟೊ, ಈರುಳ್ಳಿ, ಸೌತೆಕಾಯಿ ಸಣ್ಣಗೆ ಹೆಚ್ಚಿದ್ದು. ಆಮೇಲೆ ಮೇಲೆ ಎಲ್ಲ ಆದಮೇಲೆ ಮೇಲೆ ನಿಂಬೆಹಣ್ಣು ಹಿಂಡಬೇಕು. ಒಂದು ಅರ್ಧ ಆದರೆ ಸಾಕು, ಜಾಸ್ತಿ ಹುಳಿ ಆಗಿಬಿಡುತ್ತೆ ಒಂದು ಫುಲ್. ಈ ಕಡಲೆಕಾಳು ಒಂದು 1/4 kg ತೊಗೊಂಡಿದ್ದೀವಿ. 1/4 kg ಕುದಿಸಿದ್ದು ಕಡಲೆಕಾಳು. ರಾತ್ರಿ ನೆನೆ ಹಾಕಿಡಬೇಕು, ಬೆಳಗ್ಗೆ ಕುದಿಸ್ಬೇಕು ಕಡಲೆಕಾಳು. ಕಡಲೆಕಾಳು ಜೊತೆಗೆ ಚಕ್ಕೆ ಲವಂಗ ಹಾಕಿ ಕುದಿಸಿಟ್ಟಿರಬೇಕು. ನೋಡಿ, ಈಗೆಲ್ಲ ಮಸಾಲ ಎಲ್ಲ ಕಲಸಿದ್ದೀವಿ. ಇದಕ್ಕೆ ಸೌತೆಕಾಯಿ, ಟೊಮ್ಯಾಟೊ, ಈರುಳ್ಳಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಸಾಯಂಕಾಲದ ಹೊತ್ತಿಗೆ ಮಕ್ಕಳಿಗೆ ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಚಾಟ್ ಮಸಾಲ ಥರ ಆಗಿರುತ್ತೆ. ನೋಡಿ ಹೇಗಾಗಿದೆ, ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ನೋಡ್ತೀನಿ ಈಗ.
ನೋಡಿ, ಟೇಸ್ಟ್ ತುಂಬ ಚೆನ್ನಾಗಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thank you.